ನಮ್ಮ ನವೋದಯ ಸ್ವಸಹಾಯ ಗುಂಪುಗಳ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾರಂಭ ಇಲ್ಲಿ ನಡೆಯಲಿದೆ. ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರನ್ನು ಸ್ಥಳದಲ್ಲೇ ಕರೆಸಿ ನಮ್ಮ ಪೂರ್ವ ಸಿದ್ಧತೆಯ ಎಲ್ಲ ವೀಕ್ಷಣೆ ಮಾಡಲಿಕ್ಕೆ ನಾವು ತಮ್ಮನ್ನು ಇಲ್ಲಿ ಕರೆದಿದ್ದೇವೆ. ನಾವು ಕಂಡಾಗೆ ಇಂಥ ಒಂದು ಸಮಾರಂಭ ನಮ್ಮ ರಾಜ್ಯದಲ್ಲಿ ಇವತ್ತಿನವರೆಗೆ ನಡೆಯಲಿಲ್ಲ. ಜನ ತುಂಬ ಸೇರಿರ್ಬೋದು, ಆದರೆ ಬರೇ ಮಹಿಳೆಯರು ಒಂದೂವರೆ ಲಕ್ಷ ಒಂದೇ ಸಮವಸ್ತ್ರದಲ್ಲಿ ರಾಜ್ಯದಲ್ಲಿ ನಾನು ಕಂಡಾಗೆ ಇದು ಪ್ರಥಮ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಕಾರಣ, ಇಪ್ಪತ್ತೈದು ವರ್ಷದ ಹಿಂದೆ ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು, ಅವರು ಪುರುಷ ಸಮಾನವಾಗಿ ಬೆಳೀಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದೆವು. ಪ್ರಾರಂಭ ಮಾಡಿದ ನಂತರ ಬರೇ ಎರಡು ಜಿಲ್ಲೆಗೆ ಸೀಮಿತವಾಗಿದ್ದಂಥ ಈ ಸಂಘಟನೆ ಇವತ್ತು ಬೆಳೆದು ಬಂದು ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ತನ್ನ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿರ್ವಹಿಸ್ತಾ ಇದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಅದು ಮಾತ್ರ ಅಲ್ಲ, ಕೆಲವು ನಮ್ಮ ಗುಂಪಿನ ಸದಸ್ಯರ ಯಶೋಗಾಥೆಯನ್ನು ಕೇಳಿದರೆ ತಮಗೂ ಕೂಡ ಆಶ್ಚರ್ಯ ಆಗ್ಬೋದು. ಒಂದು ಹೆಂಗಸು ಇಲ್ಲಿ ಬಂದಿದ್ದಾರೆ, ಒಂದು ಗುಂಪಿನ ಹೆಂಗಸು ಇಲ್ಲಿ ಬಾಮ ನೋಡಿ, ಅನಕ್ಷರತೆ. ಇಪ್ಪತ್ತೈದು ವರ್ಷದ ಹಿಂದೆ ನಮ್ಮ ಗುಂಪು ಪ್ರಾರಂಭ ಆಗುವಾಗ ಅವರು ಅವರ ಗಂಡ ಕ್ಯಾನ್ಸರ್ನಿಂದ ಬಳಲ್ತಿದ್ರು. ಅವರೇ ಬಂದು ಹೇಳಿದರು, ಮಕ್ಕಳೆಲ್ಲ. ಅಂಥ ಸಮಯದಲ್ಲಿ ಅವರು ಗುಂಪಿಗೆ ಸೇರಿ ಅದರಿಂದ ಅವರು ಒಂದು ಆರ್ಥಿಕ ಸೌಲಭ್ಯವನ್ನು ಪಡೆದು ಇವತ್ತು ಗಂಡ ತೀರಿದ್ದಾರೆ. ಆದರೆ ಇಪ್ಪತ್ತೈದು ವರ್ಷದಿಂದ ಅದು ಇದೇ ಒಂದು ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದುಕೊಂಡು ತನ್ನ ಆರ್ಥಿಕ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ಒಬ್ಬಳೇ ಹೆಂಗಸಿ ಇದ್ದಾರೆ, ಇದ್ದರೂ ಕೂಡ ನಂದಿನಿ ಅನ್ನುವಂಥ ಒಂದು ಸ್ವಸಹಾಯ ಗುಂಪಿನ ಅಡಿಯಲ್ಲಿ ಹತ್ತು ಜನರು ಸೇರಿಕೊಂಡು ಅವರು ಇವತ್ತು ಸ್ವತಂತ್ರವಾಗಿ ಜೀವನ ಮಾಡ್ತಾ ಇದ್ದಾರೆ. ನನಗೆ ಇವತ್ತು ಬಂದು ಕೇಳಿದರು, ನನಗೆ ಹತ್ತನೇ ತಾರೀಕಿಗೆ ಒಂದು ಅವಕಾಶ ಕೊಡಬೇಕು, ನನ್ನ ವೈಯಕ್ತಿಕ ಜೀವನ ಯಾವ ರೀತಿಯಲ್ಲಿ ಬೆಳೆದಿದೆ ಅನ್ನೋದಕ್ಕೆ ಒಂದು ಎರಡು ನಿಮಿಷ ಅವಕಾಶ ಕೊಡಬೇಕು ಅಂತ ಹೇಳಿದರು.
ಇಂಥ ಹಲವು ಜನರ ಯಶೋಗಾಥೆ ಇದೆ. ಕಷ್ಟದಲ್ಲಿರುವವರು ಇವತ್ತು ಅನಾಥೆಯಾಗಿದ್ದರೂ ಸ್ವಾವಲಂಬಿಯಾಗಿ ಯಾರ ಹತ್ರ ಕೈ ಚಾಚದೆ ಬದುಕುವಂಥ ಬದುಕನ್ನು ಕಂಡಂಥ ಮಹಿಳೆಯರು ನಮ್ಮ ನವೋದಯ ಸ್ವಸಹಾಯ ಗುಂಪಿನಲ್ಲಿ ಬಹಳಷ್ಟು ಇದ್ದಾರೆ. ಹಾಗಾಗಿ ನಾಡ್ದು ಅವರೆಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದು ಈ ಸಮಾರಂಭ ನಮ್ಮದು, ನಾವು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ನವೋದಯ ಅನ್ನುವಂಥದ್ದನ್ನು ಅವರು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಮೊದಲು ಕೂಡ ಹೇಳಿದ್ದೇನೆ, ಎಲ್ಲ ಆ ದಿವಸ ಎಲ್ಲ ನಮ್ಮ ಅತಿಥಿಗಳು ಬರ್ತಾ ಇದ್ದಾರೆ. ನಾನು ಹೆಸರು ಹೇಳೋದಿಲ್ಲ, ತಮ್ಗೆ ಗೊತ್ತಿದೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ ನಾವು ಸಮಯಕ್ಕೆ ಮಹತ್ವ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ದೂರ ದೂರದಿಂದ ಅಂತ ಮಹಿಳೆಯರು ಬೆಳಗ್ಗೆ ಎದ್ದು ಬರ್ತಾರೆ, ಅವರಿಗೆ ಮಧ್ಯಾಹ್ನ ಊಟದ ನಂತರ ಹೋಗುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಸಮಯಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು ಒಂದುವರೆಗೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಲಿಕ್ಕೆ ಬದ್ಧರಿದ್ದೇವೆ. ತಾವು ನೋಡ್ಬೋದು, ತಾವು ಕೂಡ ದೃಶ್ಯ ಮಾಧ್ಯಮ ಮಾಧ್ಯಮದ ಮಿತ್ರರು ಇಂಥ ಹಲವು ಸಮಾರಂಭಗಳನ್ನು ಕಂಡಿದ್ದೀರಿ. ಇಷ್ಟು ದೊಡ್ಡ ವ್ಯವಸ್ಥೆ ತಾವು ಕಂಡಿರ್ಬೋದು. ಆದರೆ ನಾನು ಕಂಡಾಗ ನಾವು ಮೊದಲು ಮಂಗಳೂರಿನ ನೆಹರು ಮೈದಾನದಲ್ಲಿ ಮಾಡಬೇಕಂತ ಇದ್ದೆವು. ಆದರೆ ಜಾಗದ ಕೊರತೆಯಿಂದಾಗಿ ಇಲ್ಲಿ ಬಂದು ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೆವು. ನಾನು ಕಂಡಾಗ ನಾನು ಭಾಳ ದಿವಸದಿಂದ ಎಲ್ಲ ಸಮಾರಂಭಗಳಿಗೂ ಹೋಗ್ತಾ ಇದ್ದೇನೆ, ನೋಡ್ತಾ ಇರ್ತೇವೆ. ಆದರೆ ಇಷ್ಟು ವ್ಯವಸ್ಥಿತವಾದಂಥ ಒಂದು ನಾಡಿನ ಸಮಾವೇಶ ಹಿಂದೆಂದೂ ನಡೆಯಲಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗಾಗಿ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನಾಡಿನ ಸಮಾವೇಶ ಯಶಸ್ವಿಗೊಳಿಸಿದರೆ ನಮ್ಮ ಜಿಲ್ಲೆಗೆ ಒಂದು ಹೆಸರು, ನಮ್ಮ ರಾಜ್ಯಕ್ಕೆ ಒಂದು ಹೆಸರಾಗ್ತದೆ. ನಮ್ಮ ಈ ಸಮಾವೇಶವನ್ನು ಕಂಡು ಬೇರೆ ರಾಜ್ಯದವರು ಕೂಡ ಇದೇ ರೀತಿಯ ಸಂಘಟನೆಗಳನ್ನು ಮಾಡಬೇಕು ಅಂತ ನನ್ನಲ್ಲಿ ಕಂಡ. ಆದರೆ ನಾವು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಇದಕ್ಕೆ ಮಹತ್ವ ಕೊಡ್ತೇವೆ. ಮೊದಲು ರಾಜ್ಯ, ಆಮೇಲೆ ದೇಶ ಅನ್ನುವಂಥ ಮಾತಿನಂತೆ ನಾವು ಇದನ್ನು ನಮ್ಮ ರಾಜ್ಯದಲ್ಲಿ ಪ್ರಾರಂಭಗೊಳಿಸಿ ಮುಂದೆ ಬೇರೆ ಕಡೆ ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ. ಹಾಗಾಗಿ ದೇಶದ, ರಾಜ್ಯದ ಎಲ್ಲ ಮಹಿಳೆಯರು ಸ್ವಾವಲಂಬಿಗಳಾದರೆ ಗ್ರಾಮ ಅಭಿವೃದ್ಧಿ ಆಗ್ತದೆ, ಗ್ರಾಮದ ಅಭಿವೃದ್ಧಿಗೆ ಕಾರಣೀಕರ್ತರಾಗ್ತಾರೆ, ಅವರ ಮಕ್ಕಳು ವಿದ್ಯಾವಂತರಾಗ್ತಾರೆ. ನಾನು ಅವ್ರ ಹಿಂದೆ ಹಲವು ಸಲ ಹೇಳಿದ್ದೆ, ನಾವು ಮಾತ್ರ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಕುಳಿತುಕೊಳ್ಳುವುದಲ್ಲ, ನಿಮ್ಮ ಮಕ್ಕಳನ್ನು ಕೂಡ ಆ ವೇದಿಕೆಯಲ್ಲಿ ಕುಳಿಸ್ಕೊಂಡು ಕುಳಿತುಕೊಂಡು ನೋಡುವಂಥ ಸೌಭಾಗ್ಯವನ್ನು ನೋಡಬೇಕು ನೀವು ಅಂತ. ಹಾಗೆ ಇವತ್ತು ಹಲವು ಜನ ನಮ್ಮ ಗುಂಪಿನ ಮಕ್ಕಳು ಎಂ ಬಿ ಬಿ ಎಸ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಹೀಗೆ ಉನ್ನತ ವಿದ್ಯಾಭ್ಯಾಸವನ್ನು ಕಲಿತ್ಕೊಂಡು ಅವರು ಜೀವನ ಮಟ್ಟವನ್ನು ಮೇಲಕ್ಕೆ ಸಬಲೀಕರಣ, ಮಹಿಳೆಯ ಸಬಲೀಕರಣ ಹೇಳಿದರೆ ಇದೆ. ಹಾಗಾಗಿ ನಾಳೆ ದಿನ ಸಮಾರಂಭ ಯಶಸ್ವಿಗೊಳಿಸಲಿಕ್ಕೆ ಅಭೂತಪೂರ್ವವಾದಂಥ ಈ ಸಮಾರಂಭ ಸಮಾವೇಶ ಯಶಸ್ವಿಗೊಳಿಸಲಿಕ್ಕೆ ತಮ್ಮೆಲ್ಲರ ಸಹಕಾರ ಕೊಡ್ತಾ ಇದ್ದೇನೆ. ನನಗೂ ಗೌರವ, ನಮ್ಮ ನವೋದಯಕ್ಕೂ ಗೌರವ, ನಮ್ಮ ಜಿಲ್ಲೆಗೂ ಗೌರವ, ನಮ್ಮ ರಾಜ್ಯಕ್ಕೂ ಗೌರವ ತರುವಂಥ ರೀತಿಯಲ್ಲಿ ಈ ಸಮಾವೇಶ ಮಾಡಲಿಕ್ಕೆ ತುಂಬ ಸಹಕಾರ ಕೊಡ್ತಾ ನಮ್ಮ ಈ ಅಧಿವೇಶನದ ಅಧ್ಯಕ್ಷರು ನಡೆಸಲಿಕ್ಕೆ ಗಣೇ ನಮ್ಮ ಮಿತ್ರ ದೇವಪ್ರಸಾದ್ ಶೆಟ್ಟರವರು ಸ್ವಲ್ಪ ವಿಷಯ ಹೇಳಲಿಕ್ಕೆ.
ನಮ್ಮ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ಇದರ ನವೋದಯ ಸ್ವಸಹಾಯ ಗುಂಪುಗಳ ರಜತ ಸಂಭ್ರಮ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಎಲ್ಲ ನವೋದಯ ಸ್ವಸಹಾಯ ಸಂಘಗಳ ಕುಟುಂಬಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಎಂಬ ಉದ್ದೇಶದಿಂದ ಈ ನವೋದಯ ಸ್ವಸಹಾಯ ಸಂಘಗಳ ಸಂಸ್ಥಾಪಕರು ಅಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ವಿನೂತನ ರೀತಿಯಲ್ಲಿ ಅವರು ಕನಸು ಕಂಡು, ನಾವು ಮಹಿಳೆಯರಿಗೆ ಏನಾದರೂ ಒಂದು ವಿಶೇಷವಾದಂಥ ನಮ್ಮ ಕೊಡುಗೆಯನ್ನು ಕೊಡಬೇಕು, ಮಹಿಳೆಯರು ಸಬಲೀಕರಣ, ಆರ್ಥಿಕ ಸಬಲೀಕರಣವನ್ನು ಹೊಂದಬೇಕು, ಮಹಿಳೆಯರು ಸ್ವಾವಲಂಬನೆಯ ಬದುಕನ್ನು ಮಾಡಬೇಕು, ಸ್ವಾಭಿಮಾನದ ಬದುಕನ್ನು ಮಾಡಬೇಕು, ಮಹಿಳೆಯರು ಸ್ವಂತ ಕಾಲ ಮೇಲೆ ನಿಂತು ತನ್ನ ಕುಟುಂಬದ ಯಾವುದೇ ಸದಸ್ಯನಿಗೆ ಅವರು ಅದು ಡಿಪೆಂಡ್ ಆಗದೆ ನೇ ಅವರೇ ಸ್ವಂತ ಬದುಕನ್ನು ನಡೆಸಬೇಕು ಎಂಬ ಉದ್ದೇಶದಿಂದ ಈ ನವೋದಯ ಸ್ವಸಹಾಯ ಸಂಘವನ್ನು ಅವರು ತನ್ನ ಮಹತ್ವಾಕಾಂಕ್ಷೆಯ ಯೋಜನೆಯನ್ನಾಗಿ ಪ್ರಾರಂಭ ಮಾಡಿದರು. ಅಂದು ಸನ್ಮಾನ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ದಿವ್ಯ ಉಪಸ್ಥಿತಿಯಲ್ಲಿ, ಈಗಿನ ಉಪಮುಖ್ಯಮಂತ್ರಿಯಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರ ಉಪಸ್ಥಿತಿಯಲ್ಲಿ ಕಾರ್ಕಳದಲ್ಲಿ ಪ್ರಾರಂಭಗೊಂಡಂಥ ಈ ಒಂದು ನವೋದಯ ಬಹಳಷ್ಟು ವೇಗವಾಗಿ ಬೆಳೆದು ತನ್ನ ಯಾವ ರೀತಿ ನಮ್ಮ ಅಧ್ಯಕ್ಷರ ಒಂದು ಆ ಒಂದು ಹುರುಪು, ಅವರು ಮಾಡಿದಂಥ ಧ್ಯೇಯ ಉದ್ದೇಶ, ಪ್ರಾಮಾಣಿಕತೆ, ಇದರಿಂದಾಗಿ ಮಹಿಳೆಯರು ಬಹಳಷ್ಟು ಜನ ಪ್ರತಿ ಗ್ರಾಮ ಮಟ್ಟ ನಿಮಗೆಲ್ಲ ತಿಳಿದಿದೆ, ಉಭಯ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ನಮ್ಮ ನವೋದಯ ಸ್ವಸಹಾಯ ಸಂಘ ಇದೆ. ಉಭಯ ಜಿಲ್ಲೆಯ ಮಧ್ಯಮ ವರ್ಗದವರು ಮತ್ತು ಬಡವರ್ಗದ ಜನರು ನಮ್ಮ ನವೋದಯ ಸ್ವಸಹಾಯ ಸಂಘದ ನೇರ ಫಲಾನುಭವಿಗಳು. ಯಾವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇಪ್ಪತ್ತೈದು ವರ್ಷ ನಿರಂತರವಾಗಿ ನವೋದಯ ಸ್ವಸಹಾಯ ಸಂಘ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಅವರಿಗೆ ಯಾವುದೇ ರೀತಿಯ ಸಾಲ ಸೌಲಭ್ಯಗಳು, ಅವರ ಮದುವೆಗಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆ ಕಟ್ಟಲಿಕ್ಕಾಗಿರ್ಬೋದು, ಅಥವಾ ಗಂಡನಿಗೆ ವ್ಯಾಪಾರ ಮಾಡಲಿಕ್ಕಾಗ್ಬೋದು, ಅಥವಾ ಅವರಿಗೆ ಉದ್ದಿಮೆ ಮಾಡಲಿಕ್ಕಾಗ್ಬೋದು, ಎಲ್ಲ ರೀತಿಯ ಸಾಲ ಸೌಲಭ್ಯ ಅತ್ಯಂತ ಸರಳ, ಯಾವುದೇ ಜಾಮೀನಿಲ್ಲ. ನವೋದಯ ಸ್ವಸಹಾಯ ಸಂಘದವರಿಗೆ ಯಾವುದೇ ಜಾಮೀನು ರಹಿತ ಸಾಲ ಸಿಗುವುದಾದರೆ ನಮ್ಮ ನವೋದಯದ ಸ್ವಸಹಾಯ ಸಂಘದ ಸದಸ್ಯರಿಗೆ ಯಾವುದೇ ಆಸ್ತಿ ಅಡವಿಲ್ಲ. ಅವರು ಕೇಳಿದಷ್ಟು ಅವರ ಯೋಜನೆಗೆ ತಕ್ಕುದಾದಂಥ ಆ ಗುಂಪು ಸಾಲವನ್ನು ನಾವು ಕೊಡುವಂಥದ್ದು. ಯಾವತ್ತೂ ಕೂಡ ನೂರಕ್ಕೆ ನೂರು ಶೇಕಡ ಅವರು ಮರುಪಾವತಿ ಮಾಡಿರುವಂಥದ್ದು. ವಸೂಲತಿ ಅಂತ ಅಧ್ಯಕ್ಷರು ಯಾವತ್ತೂ ಹೇಳುವುದಿಲ್ಲ. ಮರುಪಾವತಿ ಮಾಡಿದಂಥ ಒಂದು ಸಂಘ ಇದ್ದರೆ ಅದು ನವೋದಯ ಸ್ವಸಹಾಯ ಸಂಘ. ಈಗಾಗಲೇ ಎಂಟು ಜಿಲ್ಲೆಯಲ್ಲಿ ನಮ್ಮ ಸಂಘ ಕಾರ್ಯಾಚರಣೆ ಮಾಡ್ತಾ ಇದೆ. ಸುಮಾರು ಐದು ಲಕ್ಷಕ್ಕೂ ಮಿಕ್ಕಿ ಕುಟುಂಬದ ಸದಸ್ಯರು ಇದರಲ್ಲಿ ಭಾಗಿಯಾಗಿದ್ದಾರೆ. ನೀವು ಆಲೋಚನೆ ಮಾಡಬಹುದು, ಐದು ಲಕ್ಷ ಕುಟುಂಬಕ್ಕೆ ಬೆಳಕು ಕೊಡುವಂಥ ಕಾರ್ಯಕ್ರಮ ಇದಾಗಿದೆ. ಆ ಎಲ್ಲ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ ಕೊಡುವಂಥ ಕಾರ್ಯಕ್ರಮ ಇದಾಗಿದೆ. ಇವತ್ತು ಇಪ್ಪತ್ತೈದು ವರ್ಷ ಇದಕ್ಕೆ ಪೂರ್ಣಗೊಂಡಿದೆ. ಈ ಇಪ್ಪತ್ತೈದು ವರ್ಷವನ್ನು ಅಧ್ಯಕ್ಷರು ಬಹಳಷ್ಟು ಕನಸು ಕಂಡಿದ್ದರು. ಈ ಇಪ್ಪತ್ತೈದು ವರ್ಷ ನಾನು ನವೋದಯ ಕುಟುಂಬದ ಪ್ರತಿಯೊಂದು ಸದಸ್ಯನೊಂದಿಗೆ ಸೇರಿ ಅತ್ಯಂತ ವಿಜೃಂಭಣೆಯಿಂದ ವೈಭವಪೂರಿತವಾಗಿ ಸಂಪೂರ್ಣವಾಗಿ ನವೋದಯದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಅದು ಈ ಹಿಂದೆ ಎಲ್ಲೂ ಆಗಿರಬಾರ್ದು, ಮುಂದೆ ಆಗಬಾರ್ದು ಎಂಬ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೊದಲು ಮಂಗಳೂರಿನ ಕೇಂದ್ರ ಜಾಗದಲ್ಲಿ ನೆಹರು ಮೈದಾನದಲ್ಲಿ ಮಾಡುವುದು ಅಂತ ತೀರ್ಮಾನ ಆಗಿತ್ತು. ಅಲ್ಲಿ ಫುಟ್ಬಾಲ್ ಗ್ರೌಂಡಿನ ಕಾಮಗಾರಿ ಆಗ್ತಾ ಇದೆ. ಅದರೊಂದಿಗೆ ಜನರಿಗೆ ಬಹಳಷ್ಟು ಸಮಸ್ಯೆ ಆಗ್ಬೋದು ಎಂಬಂಥ ಕೆಲವರದೆಲ್ಲ ಸಲಹೆ ಬಂತು. ಆದ್ದರಿಂದ ಅಧ್ಯಕ್ಷರು ಇಲ್ಲಿ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ಮೇ ಹತ್ತಕ್ಕೆ ಇಲ್ಲಿ ಎಲ್ಲ ವ್ಯವಸ್ಥೆ, ಪಾರ್ಕಿಂಗ್ ಆಗಿರ್ಬೋದು, ಊಟಕ್ಕಾಗಿರ್ಬೋದು, ಬರುವಂಥವರಿಗೆ ಎಲ್ಲ ಅತಿಥಿಗಳಿಗೂ ಬೇಕಾಗುವಂಥ ವ್ಯವಸ್ಥೆಯನ್ನು ಕಲ್ಪಿಸುವ ಮೂಲಕ ಅತ್ಯಂತ ವ್ಯವಸ್ಥಿತವಾದಂಥ ಒಂದು ರಜತ ಸಂಭ್ರಮವನ್ನು ಚಾರಿತ್ರಿಕವಾಗಿ ಮಾಡಬೇಕು. ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಸುಮಾರು ಒಂದೂವರೆ ಲಕ್ಷ ಮಹಿಳೆಯರು ಏಕ ಸಮವಸ್ತ್ರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹದ್ದು ಇದು ಪ್ರಥಮ ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷ ಪಡ್ತೇವೆ. ಎಲ್ಲೂ ಕೂಡ ಈ ತನಕ ಕಾರ್ಯಕ್ರಮ ಆಗಿರ್ಬೋದು, ಬಹಳಷ್ಟು ಜನ ಸೇರಿ ಕಾರ್ಯಕ್ರಮ ಆಗಿರ್ಬೋದು, ಆದರೆ ಒಂದೇ ಯೂನಿಫಾರ್ಮಲ್ಲಿ ನಾವು ಸಮಾನತೆಗೆ ಹೆಚ್ಚು ಒತ್ತು ಕೊಡ್ತೇವೆ. ಎಲ್ಲರೂ ಅಲ್ಲಿ ಮೇಲು ಕೀಳು, ಬಡವ ಶ್ರೀಮಂತ ಎಂಬ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ನಮ್ಮ ಸಮಾಜದ ಮಹಿಳೆಯರು ಇರಬೇಕು ಎಂಬ ಉದ್ದೇಶದಿಂದ ಏಕ ಸಮವಸ್ತ್ರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಗಣ್ಯಾತಿ ಗಣ್ಯರನ್ನು ಕರೆದಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಜನ ಜನಪರವಾದಂಥ ಈ ಒಂದು ಕೆಲಸ ನಮ್ಮ ನವೋದಯ ಸಂಘದವರಿಗೆ ಆಗಬೇಕು ಎಂಬ ಉದ್ದೇಶದಿಂದ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಮಾನ್ಯ ರಾಜ್ಯಪಾಲರನ್ನು, ಅನೇಕ ಸಚಿವರುಗಳನ್ನು, ಶಾಸಕರುಗಳನ್ನು, ಸಂಸದರುಗಳನ್ನು, ನಮ್ಮ ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿಗಳನ್ನು, ಹಾಗೆ ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಯವರು, ಎಲ್ಲ ಯಾರು ಇದು ನಮ್ಮದು ನವೋದಯ ಸ್ವಸಹಾಯ ಸಂಘ ಪಕ್ಷಾತೀತವಾದಂಥ ಎಲ್ಲ ಧರ್ಮ ಎಲ್ಲ ಜಾತಿಯವರನ್ನೊಳಗೊಂಡಂಥ ಒಂದು ನವೋದಯ ಸ್ವಸಹಾಯ ಸಂಘ. ಆದ್ದರಿಂದ ಇಷ್ಟು ಯಶಸ್ವಿಯಾಗಿ ಇದು ನಡೆದಿದೆ. ಇನ್ನು ಮುಂದೆ ಕೂಡ ಇದು ಪಕ್ಷಾತೀತವಾಗಿ ಇರ್ತದೆ. ಯಾವುದೇ ರೀತಿಯಲ್ಲಿ ಯಾರ ಹಂಗಿಲ್ಲದೆ ನಡೆಯುವಂಥ ಒಂದು ನವೋದಯ ಸ್ವಸಹಾಯ ಸಂಘ. ಇದಕ್ಕೆಲ್ಲ ನಾವು ನೇತಾರರನ್ನು, ಪ್ರಮುಖರನ್ನು, ಮುಖಂಡರುಗಳನ್ನು, ಉದ್ಯಮಿಗಳನ್ನು ಎಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಸಿಕೊಂಡಿದ್ದೇವೆ. ಆದರೆ ಎಲ್ಲರೂ ಅವರು ಈ ಕಾರ್ಯಕ್ರಮವನ್ನು ನೋಡುವುದೇ ಅವರಿಗೊಂದು ಯೋಗ. ಯಾರೇ ಆಗಿರ್ಬೋದು, ನಾವಾಗಿರ್ಬೋದು, ಅತಿಥಿಗಳಾಗಿರ್ಬೋದು, ಯಾರು ಬಂದರೂ ಕೂಡ ಈ ಕಾರ್ಯಕ್ರಮಗಳನ್ನು, ಇಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ನಡೆಯುವಂಥ ಕಾರ್ಯಕ್ರಮವನ್ನು ನಡೆಯು ನೋಡುವುದು ಅಂತ ಯೋಗ ಅಂತ ಹೇಳ್ತಾ, ನಾವೆಲ್ಲ ರೀತಿಯಲ್ಲಿ ಊಟದ ವ್ಯವಸ್ಥೆ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಬ ಬಹಳ ವಿಶಾಲವಾದಂಥ ಚಪ್ಪರದ ವ್ಯವಸ್ಥೆ, ಅದು ಕೂಡ ಈಗ ಬಹಳಷ್ಟು ಬಿಸಿ ಉಂಟು. ಅದಕ್ಕೆ ಬೇಕಾಗುವಂಥ ತಂಪಾಗಬೇಕು ಅಂತ ಫ್ಯಾನು, ಕೂಲರ್ ಎಲ್ಲ ವ್ಯವಸ್ಥೆಗಳು ನಮ್ಮ ನವೋದಯ ಸಂಘದ ಸದಸ್ಯರಿಗೆ ನೋವಾಗಬಾರ್ದು, ಎಲ್ಲೋ ಅವರಿಗೆ ತೊಂದರೆ ಆಗಬಾರ್ದು ಅಂತ. ಬರುವಾಗ ನಾವು ಪಡುಬಿದ್ರಿಯಲ್ಲಿ, ಅಲ್ಲಿ ಅಲ್ಲಿಂದ ಬೈಂದೂರು, ಶಿರೂರು, ಚಿಕ್ಕ ನಮ್ಮ ಉತ್ತರ ಕನ್ನಡದಿಂದ ಎಲ್ಲ ಬರ್ತಾ ಇದ್ದಾರೆ. ಅಲ್ಲಿಂದ ಬರುವಾಗ ಅವರಿಗೆ ಬೆಳಿಗ್ಗೆ ನಾವು ಏಳು ಗಂಟೆಗೆ ಪಡುಬಿದ್ರಿ ಬಂಟರ ಸಂಘದಲ್ಲಿ ಒಟ್ಟಾಗ್ತೇವೆ. ಅಲ್ಲಿ ಬಸ್ಸುಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಬಸ್ಸಿಂದ ಇಳಿಯಲಿಕ್ಕಿಲ್ಲ, ನೇರವಾಗಿ ನಾವು ಬಸ್ಸಿಗೆ ಫುಡ್ ಪ್ಯಾಕೆಟನ್ನು ಮಾಡಿ ಒಂದು ಚೀಲದಲ್ಲಿ ಪ್ಯಾಕೆಟನ್ನು ಕೊಡ್ತೇವೆ, ಬೆಳಗಿನ ಫುಡ್. ಅಲ್ಲಿ ಇಲ್ಲಿ ನಮ್ಮ ಓಮಂಜೂರಲ್ಲಿ ಮಾಡ್ತೇವೆ. ಮೂಡುಬಿದ್ರಿ ಆ ಕಡೆಯಿಂದ, ಚಿಕ್ಕಮಗಳೂರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅವರಿಗೆ ಓಮಂಜೂರಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲೂ ಕೂಡ ಅದೇ ರೀತಿ ಮಾಡ್ತೇವೆ. ಇಲ್ಲಿ ನಮ್ಮ ಬಂಟ್ವಾಳದಲ್ಲಿ ಬಂಟರ ಭವನದ ಬಳಿ ಅಲ್ಲಿ ಕೂಡ ಅಲ್ಲಿ ಅಲ್ಲಿ ಆಚೆಯಿಂದ ಬರುವಂಥ ಪುತ್ತೂರು, ಸುಳ್ಯ ಆ ಕಡೆಯಿಂದ ಬರುವವರಿಗೆಲ್ಲ ಆ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ. ಮತ್ತು ನಮ್ಮ ಯಶಸ್ವಿ ಹಾಲು ಪರಂಗಿಪೇಟೆಯಲ್ಲಿ ನಮ್ಮ ಈ ಕಡೆಯಿಂದ ಬರುವವರಿಗೆಲ್ಲ ಆ ಯಶಸ್ವಿಯಲ್ಲಿ ಪರಂಗಿಪೇಟೆಯಲ್ಲಿ ಅಲ್ಲೇ ಫುಡ್ ಕೊಡುವಂಥ, ನಾಳೆ ಇಲ್ಲೇ ಫುಡ್ ಎಲ್ಲ ತಯಾರಾಗ್ತದೆ. ಫುಡ್ ಯಾರಿಗೂ ಕೂಡ ಒಂದೇ ಒಂದು ವ್ಯಕ್ತಿಗೆ ನಮಗೆ ಬರುವಾಗ ಫುಡ್ ಸಿಕ್ಕಿಲ್ಲ, ನಮಗೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ ಅಂತ ಆಗಬಾರ್ದು ಅಂತೇಳಿ ಈಗಾಗಲೇ ಮೂರು ಸಾವಿರ ಬಸ್ಸುಗಳನ್ನು ಬುಕ್ ಮಾಡಿದ್ದೇವೆ. ಸುಮಾರು ಏಳ್ನೂರೈವತ್ತು ಕಾರುಗಳು ಬುಕ್ ಆಗಿದೆ ಎಲ್ಲ. ಅದರೊಂದಿಗೆ ನಮ್ಮ ಎಲ್ಲ ಉಭಯ ಜಿಲ್ಲೆಯ ಪ್ರತಿಯೊಂದು ಪ್ರಾಥಮಿಕ, ಜಿಲ್ಲಾ, ತಾಲೂಕು ಮಟ್ಟದ ಸಹಕಾರಿಗಳು ಸುಮಾರು ಒಂದು ಎರಡು ಸಾವಿರಕ್ಕೂ ಮಿಕ್ಕಿ ಸಹಕಾರಿಗಳು ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ಉನ್ನತ ಮಟ್ಟದ ಎಲ್ಲ ಸಹಕಾರಿಗಳು, ರಾಜ್ಯ ಮಟ್ಟದ ಸಹಕಾರಿಗಳು ಕೂಡ ಬರ್ತಾ ಇದ್ದಾರೆ. ಆದ್ದರಿಂದ ರಾಜ್ಯದ ಬೇರೆ ಬೇರೆ ಸಹಕಾರಿಗಳ ವ್ಯವಸ್ಥೆಯಲ್ಲಿರುವಂಥ ಪ್ರಮುಖರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಧಿಕಾರಿ ವರ್ಗದವರು ಕೂಡ ನಮ್ಮ ಜಿಲ್ಲಾಧಿಕಾರಿ ಆಗಿರ್ಬೋದು, ಅದರಿಂದ ಹಿಡಿದು ನಮ್ಮ ಸೆಕ್ರೆಟರಿವರೆಗೆ ಬೇರೆ ಬೇರೆ ಸಹಕಾರಿ ಇಲಾಖೆಯ ಆಯುಕ್ತರು ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ನಿಮಗೆ ಗೊತ್ತು, ನಮ್ಮ ಒಂದು ವಸ್ತು ಪ್ರದರ್ಶನ ಕೂಡ ಇಟ್ಟಿದ್ದೇವೆ. ಯಾರ್ಯಾರು ನಮ್ಮ ನವೋದಯ ಸ್ವಸಹಾಯ ಸಂಘದವರು ಅವರು ಯಾವ ರೀತಿ ಆರ್ಥಿಕ ಸಬಲೀಕರಣ ಮಾಡಿಕೊಂಡಿದ್ದಾರೆ, ಏನನ್ನೆಲ್ಲ ತನ್ನ ಜೀವನದಲ್ಲಿ ಜೀವನೋಪಯೋಗವಾಗಿ ಮಾಡಲಿಕ್ಕೆ ಅವಶ್ಯಕತೆ ಇದೆಯಾ, ಜನರಿಗೆ ಬೇಡಿಕೆ ಇದೆ, ಅದನ್ನೆಲ್ಲ ಮಾಡುವಂಥ ಹತ್ತಾರು ನೂರಾರು ಯೋಜನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವನ್ನು ಆಯ್ದು ನಾವು ಸ್ಟಾಲ್ಗಳನ್ನು ಕೊಟ್ಟಿದ್ದೇವೆ. ಆ ಸ್ಟಾಲ್ ಕೂಡ ನಾಳ್ದು ನಡೀತಾ ಇದೆ. ಅದರೊಂದಿಗೆ ನಮ್ಮ ಯಾರ ಅತ್ಯುತ್ತಮ ನವೋದಯ ಸ್ವಸಹಾಯ ಸಂಘ ಬಹಳಷ್ಟು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಉತ್ತಮವಾಗಿ ಒಳ್ಳೆಯ ಪ್ರಾಶಸ್ತ್ಯವನ್ನು ಪಡೆದು ಪಡೆದಂಥ ಸಂಘಗಳಿಗೆ ನಾವು ಮೇ ಅವರನ್ನು ಕೂಡ ಗೌರವಿಸುವಂಥ ಕಾರ್ಯಕ್ರಮ ಇದೆ. ಇದು ಎಲ್ಲ ರೀತಿಯಲ್ಲಿ ನಾವು ನವೋದಯ ಸ್ವಸಹಾಯ ಸಂಘದ ಕುಟುಂಬಗಳಿಗೆ ಈ ಕಾರ್ಯಕ್ರಮವನ್ನು ಮೀಸಲಿಟ್ಟಿದ್ದೇವೆ. ನಮ್ಮ ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಮತ್ತು ಕಂದಾಯ ಇಲಾಖೆಯವರು, ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ನಮಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಮೊನ್ನೆಯಿಂದ ಸಹಕಾರ ಮಾಡಿಕೊಂಡು ಬರ್ತಾ ಇದ್ದೀರಿ. ನಮ್ಮ ಒಟ್ಟಾರ್ಥ ಏನು ಅಂತ ಹೇಳಿದರೆ, ಇಡೀ ದೇಶಕ್ಕೆ ಮೆಸೇಜ್ ಹೋಗಬೇಕು. ಈ ನವೋದಯ ಸ್ವಸಹಾಯ ಸಂಘ ಅಂದರೆ ಏನು, ಆರ್ಥಿಕ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಯಾವ ರೀತಿ ಮಾಡಲಿಕ್ಕೆ ಸಾಧ್ಯತೆ ಇದೆ, ಇದನ್ನು ಯಾವ ರೀತಿ ಯಶಸ್ವಿಯಾಗಿ ಮಾಡಲಿಕ್ಕೆ ಆಗ್ತದೆ ಎಂಬುದನ್ನು ತೋರಿಸಿಕೊಡಬೇಕು, ಬೇರೆಯವರಿಗೂ ಒಂದು ಮಾದರಿ ಆಗಬೇಕು ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬೊಂಬಾಯಿಯ ಮುಖ್ಯಮಂತ್ರಿಗಳು ಕೂಡ ಅದು ಯಾವ ರೀತಿ ನಡೀತಾ ಇದೆ ಅಂತ ನೋಡಲಿಕ್ಕೆ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಆ ರೀತಿ ಅಲ್ಲಿ ಅವರಿಗೆ ಅಷ್ಟೊಂದು ಇದರಿಂದ ಪ್ರೇರಣೆ ಆಗಿದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ತಾವು ಪ್ರಚಾರವನ್ನು ಕೊಡಬೇಕು, ಇನ್ನಷ್ಟು ಮೆರುಗನ್ನು ಕೊಡಬೇಕು. ನಮ್ಮ ಎಲ್ಲ ಯಾರಿಗಾದ್ರೂ ತೊಂದರೆ ಆದರೆ ಮೆಡಿಕಲ್ ಆಗಿರ್ಬೋದು, ಆಂಬುಲೆನ್ಸ್ ಆಗಿರ್ಬೋದು, ಫೈರ್ ಬ್ರಿಗೇಡ್ಸ್ ಆಗಿರ್ಬೋದು, ಮೂಲಭೂತ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನು ಭಾಳ ಅಚ್ಚುಕಟ್ಟಾಗಿ ನಾವೆಲ್ಲ ನಿರ್ವಹಣೆಗಳನ್ನು ಮಾಡಿಕೊಂಡಿದ್ದೇವೆ. ಇದಕ್ಕೆಲ್ಲ ಅಧ್ಯಕ್ಷರ ನೇತೃತ್ವದಲ್ಲಿ ಅನೇಕ ಸಮಿತಿಗಳನ್ನು ಮಾಡಿದ್ದೇವೆ. ಬೇರೆ ಬೇರೆ ಸಮಿತಿಗಳು ಕೂಡ ಕಾರ್ಯಾಚರಣೆ ಮಾಡ್ತಾ ಇದೆ. ಎಲ್ಲರೂ ಕೂಡ ಒಂದಿಂಚು ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸಭೆ ಕೂಡ ಬಹಳ ನಿಶಬ್ದವಾಗಿ ಆಗುವ ರೀತಿಯಲ್ಲಿ, ಬಹಳ ಶಿಸ್ತುಬದ್ಧವಾಗಿ ಸಭೆ ನಡೆಯುವ ರೀತಿಯಲ್ಲಿ ನಾವು ಕಾರ್ಯಯೋಜನೆ ಮಾಡಿಕೊಂಡಿದ್ದೇವೆ. ತಾವೆಲ್ಲ ಮತ್ತಷ್ಟು ನಮಗೆ ಸಹಕಾರ ನೀಡಬೇಕು. ಇದು ನಿಮ್ಮದೇ ಕಾರ್ಯಕ್ರಮ. ಈ ಕಾರ್ಯಕ್ರಮ ದೇಶದ ಮೂಲೆ ಮೂಲೆಗೂ ಕೂಡ ತಿಳಿಯುವ ರೀತಿಯಲ್ಲಿ ತಾವು ಪ್ರಚಾರವನ್ನು ನಮಗೆ ನೀಡಿ.
ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ ಎರಡು ವರ್ಷ ಕಾಲ ನಡೆಸಿದ್ದೇವೆ. ಆಮೇಲೆ ಕನ್ನಡ ಅನ್ನುವಂಥ ಒಂದು ಘಟನೆ, ಗಲಾಟೆ ಅನ್ನುವಂಥ ಒಂದು ಚಲನಚಿತ್ರವನ್ನು ನಿರ್ಮಿಸಿದ್ದೇವೆ. ಇವತ್ತು ಅದೇ ಸಂಸ್ಥೆಯಿಂದ ಸಂಪೂರ್ಣ ವಿಭಿನ್ನವಾದಂಥ ಒಂದು ಹಾಸ್ಯಮಯವಾದಂಥ ವಿಶೇಷ ಸಂದೇಶ ಇರುವಂಥ ತುಳು ಚಿತ್ರ ವಿಜಯಕುಮಾರ್ ಕೊಡಿಯಾಲ್‌ಬೈಲ್ ರಚಿಸಿ ನಿರ್ದೇಶಿಸುವ ಅದ್ದೂರು ತುಳು ಚಲನಚಿತ್ರದ ಪೋಸ್ಟರನ್ನು ಈ ಶುಭ ಸಂದರ್ಭದಲ್ಲಿ ಆವರಣ ಮಾಡಲಿದ್ದೇವೆ. ಶೀಘ್ರದಲ್ಲೇ ಚಿತ್ರೀಕರಣ ಪ್ರಾರಂಭ ಆಗ್ತದೆ. ಒಂದು ನಿಮಿಷ.
ನಮಸ್ಕಾರ ಮಾತಾಡಿಲ್ಲ. ಶಿವದೂತ ಗುಳಿಗೆ ಬೊಕ್ಕ ಶಿವಾಜಿ ನಾಟಕದ ಬಿಸಿಟ್ ಒಂಚೂರು ಲೇಟ್ ಆಂಡ್, ಬಟ್ ಒಂಜಿ ವಿಭಿನ್ನವಾಯಿನ ಸಿನಿಮಾ ತಯಾರು ಮಲ್ತದ. ತುಳು ಚಿತ್ರರಂಗದ ಮಾತ ಹೆಚ್ಚಿನ ಹಾಸ್ಯ ಕಲಾವಿದರು ಭಾಗವಹಿಸುವಂಚಿನ ಯಾನ್ ಹಾಸ್ಯ ಸಿನಿಮಾನು ಬೊಕ್ಕ ನಾಟಕನು ಬರಂದ ಸುಮಾರು ಸಮಯ ಅಪೂರ ಒಟ್ಟು ಮತ್ತು ನೆಕ್ಕೆ ಪಾಡದ ಡಾಕ್ಟರ್ ಭಟ್ರ ಪನ್ಪುನ ಟೈಟಲ್ ವೈದಿಕ ಬೊಕ್ಕ ವಿಜ್ಞಾನದ ಸಂಘರ್ಷ ಬತ್ತದೊಂಜಿ ಎಡ್ಡೆ ಸಂದೇಶ ಕೊರ್ಪುನಂಚಿನ ಸಿನಿಮಾನು ತಯಾರು ಮಲ್ದ. ಒವ್ವೇ ರೀತಿದ ಐಕ್ ನಿರ್ಮಾಣ ಮಲ್ಪರೆ ಸಂಪೂರ್ಣ ಸಹಕಾರವನ್ನು ನಿರ್ಮಾಪಕರು ಕೊರ್ದಾತಂಡ. ಸದ್ಯೊಡೆ ಈ ಸಿನಿಮಾದ ಚಿತ್ರೀಕರಣ ಆರಂಭ ಮಲ್ತೊಂದುಲ್ಲ. ಚಿತ್ರರಂಗಗೊಂಜಿ ನಾನೊಂಜಿ ಹೊಸ ಆಯಾಮ ಕೊರ್ಪುನಂಚಿನ ದೃಷ್ಟಿ ಈ ಸಿನಿಮಾ ನಿರ್ಮಾಣ ಮಲ್ದ. ಸರ್ ಬುಡ್ದು ಕುಡಿಯರ ಗೋಪಿನಾಥ್ ಭಟ್ರು ಪ್ರಮುಖ ಪಾತ್ರಡು ಆ್ಯಕ್ಟ್ ಮಲ್ಪುವೆರ್. ಗೋಪಿನಾಥ್ ಭಟ್ ಪ್ರಮುಖ ಪಾತ್ರ ಈ ಸಿನಿಮಾದ ಆ್ಯಕ್ಟ್ ಮಲ್ಪುವೆರ್. ಸರ್ ಬುಡ್ದು ಕೊಡುವ ಪರ್ಮಿಷನ್ ಕೊರ್ನ ಸಾಧ್ಯ ಆಪುಂಡು. ಬೊಕ್ಕ ಪೂರ ನಿಕುಲು ತೂತಿನಂಚಿನ ಹೊಸ ಕಲಾವಿದರು ಬೊಕ್ಕ ಸಿನಿಮಾ ರಂಗಡೆ ಚಾಲ್ತಿ ಉಪ್ಪುನ ಕಲಾವಿದರು ಮಲ್ಲ ಮಿಶ್ರಣ ಉಂಡು. ಮಲ್ಲ ತಾರಾಗಣದ ಸಿನಿಮಾ, ಸಂಪೂರ್ಣ ಹಾಸ್ಯ ಬೊಕ್ಕ ವಿಶೇಷ ಸಂದೇಶ ಎತ್ತಿನ ಸಿನಿಮಾ.